ಗ್ರಾಮ ಆಡಳಿತಾಧಿಕಾರಿಗಳ ಕೇಂದ್ರ ಸಂಗರಿ ಕಂದಾಯ ಭವನ ಕೆಂಪೇಗೌಡ ರಸ್ತೆ ಬೆಂಗಳೂರು ತಾಲೂಕು ಘಟಕ ಇಳಕಲ್ ವತಿಯಿಂದ ರಾಜ್ಯ ಸಂಘದ ಕಾರ್ಯಕಾರಿಣಿಯ ಸಭೆಯ ನಿರ್ಣಯದಂತೆ ವಿವಿಧ ಬೇಡಿಕೆಗಳ ಈಡೇರಿಕೆಗಾಗಿ ಅನಿರ್ದಿಷ್ಟಾವಧಿ ಮುಷ್ಕರವನ್ನ ಇವತ್ತು ನಾವೆಲ್ಲರೂ ಕರ್ನಾಟಕ ರಾಜ್ಯಾದ್ಯಂತ ಎಲ್ಲ ತಾಲೂಕು ಕಚೇರಿಗಳ ಮುಂದೆ ನಾವು ಮುಷ್ಕರವನ್ನ ಮಾಡ್ತಾ ಇದ್ದೇವೆ ನಾವು ದಿನಾಂಕ ಇಪ್ಪತ್ತ್ ಮೂರನೇ ತಾರೀಕು ಒಂಬತ್ತನೇ ತಿಂಗಳದಂದು ನಾವು ಮುಷ್ಕರವನ್ನು ಮಾಡ್ತೀವಿ ಅಂಥೇಳಿ ಮಾನ್ಯ ಪ್ರಧಾನ ಕಾರ್ಯದರ್ಶಿಗಳಿಗೆ ಈಗಾಗಲೇ ನಾವು ಮನವಿಯನ್ನು ಕೊಟ್ಟಿದ್ದೇವೆ ನಮ್ಮ ಬೇಡಿಕೆಗಳು ಏನಪ್ಪ ಅಂದರೆ ಮೊಬೈಲ್ ಆ್ಯಪ್ ಮತ್ತು ವೆಬ್ ಅಪ್ಲಿಕೇಶನ್ಗಳ ಮೂಲಕ ಆಗುತ್ತಿರುವ ಸಮಸ್ಯೆಗಳ ಬಗ್ಗೆ ನಾವು ಈಗಾಗಲೇ ಇಪ್ಪತ್ತ್ಮೂರನೇ ತಾರೀಕಿನಿಂದಲೇ ನಾವು ಐದು ಆರು ಆ್ಯಪ್ಗಳ ಕೆಲಸವನ್ನು ಈಗಾಗಲೇ ಸ್ಥಗಿತಗೊಳಿಸಿದ್ದೇವೆ ಆಧಾರ್ ಸಿಡಿಂಗ್ ಲ್ಯಾಂಡ್ ಬೇಟ್ ಬಗರ್ ಹುಕುಂ ಹಕ್ಕುಪತ್ರ ನಮೂನೆ ಮತ್ತು ಒಂದು ಮತ್ತು ಐದು ಪೌತಿ ಆಂದೋಲನ ಆ್ಯಪ್ ಈ ಈ ಆ್ಯಪ್ಗಳ ಕೆಲಸವನ್ನು ನಾವು ಈಗಾಗಲೇ ಇಪ್ಪತ್ತ್ ಮೂರನೇ ನಾವು ಸ್ಥಗಿತಗೊಳಿಸಿದ್ದೇವೆ ಇಂದಿನಿಂದ ನಾವು ಲೇಖನಿ ಸಹಿತ ಲೇಖನಿಯನ್ನು ಕೂಡ ಸ್ಥಗಿತಗೊಳಿಸೋದ್ರ ಮೂಲಕ ನಾವು ಇವತ್ತು ಮುಷ್ಕರವನ್ನ ಮಾಡ್ತಾ ಇದ್ದೇವೆ ನಮಗೆ ಯಾವುದೇ ಮೂಲಭೂತ ಸೌಲಭ್ಯಗಳಿಲ್ಲದೆ ನಮಗೆ ನೂರಾರು ಸಾವಿರಾರು ಕೆಲಸಗಳನ್ನ ನಮ್ಮ ಮೇಲಾಧಿಕಾರಿಗಳು ವಹಿಸ್ತಾ ಇದ್ದಾರೆ ನಮಗೆ ಒಂದು ಕಚೇರಿಯ ವ್ಯವಸ್ಥೆ ಎಲ್ಲ ಕೂಡ್ಲಿಕ್ಕೆ ಮೂಲಭೂತ ಸೌಕರ್ಯಗಳಾದ ಮತ್ತೆ ಟೇಬಲ್ ಕುರ್ಚಿಗಳು ಅಲ್ಮೇರಾಗಳು ಲ್ಯಾಪ್ಟಾಪ್ ಪ್ರಿಂಟರ್ ಆಗಲಿ ಸ್ಕ್ಯಾನರ್ಗಳಾಗ್ಲಿ ತದನ ಗೂಗಲ್ ಕ್ರೋಮ್ ಬುಕ್ ಆಗಲಿ ಈ ಯಾವುದೇ ಸೌಲಭ್ಯಗಳನ್ನ ಕೊಡದೆ ಕೂಡ ನಮಗೆ ನೂರಾರು ಕೆಲಸಗಳನ್ನ ನಾವು ವೆಬ್ ಅಪ್ಲಿಕೇಶನ್ಗಳ ಆಪ್ ಆ್ಯಪ್ಗಳ ಮೂಲಕವಾಗಲಿ ನಾವು ಮಾಡ್ತಾ ಇದ್ದೇವೆ ಇದಲ್ದೇನೆ ಕೂಡ ನಮಗೆ ಮೇಲಾಧಿಕಾರಿಗಳು ಬೆಳಿಗ್ಗೆ ಆರು ಗಂಟೆಯ ನಂತರ ಕೆಲಸವನ್ನ ಪ್ರಾರಂಭ ಮಾಡಲು ತಿಳಿಸ್ತಾರೆ ಸರ್ಕಾರದ ಆದೇಶ ಬೆಳಿಗ್ಗೆ ಹತ್ತು ಗಂಟೆಯಿಂದ ಐದು ಗಂಟೆಯವರೆಗೆ ಕೆಲಸ ಮಾಡ್ಬೇಕಂತ ಇರುವುದು ಆದರೆ ನಮಗ ನಮ್ಮ ಕೆಲಸ ಬೆಳಿಗ್ಗೆ ಆರು ಗಂಟೆಯಿಂದ ಪ್ರಾರಂಭವಾಗಿ ರಾತ್ರಿ ಹತ್ತು ಗಂಟೆಯವರೆಗೆ ನಮಗೆ ಕೆಲಸ ಕೇಳ್ತಾ ಇದ್ದಾರೆ ನಮ್ಮ ಸಭೆಗಳು ಯಾವಾಗಲೂ ರಾತ್ರಿ ಎಂಟು ಗಂಟೆ ಎಂಟು ಗಂಟೆಯ ನಂತರ ಇರ್ತವೆ ಗೂಗಲ್ ಮೀಟ್ಗಳಾಗಲಿ ವಾಟ್ಸಪ್ ಮೂಲಕ ಆಗಲಿ ನಮ್ಮ ಎಲ್ಲಾ ಸಭೆಗಳು ಏನಿರ್ತಾವಲ್ಲ ಅವೆಲ್ಲ ರಾತ್ರಿ ಎಂಟು ಗಂಟೆಯ ನಂತರ ಇರುವುದರಿಂದ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಎರಡರಿಂದ ಮೂರು ಪ್ರಕರಣಗಳು ಡೈವರ್ಸ್ ಹಂತಕ್ಕೆ ಹೋಗಿರುವಂತ ಪ್ರಕರಣಗಳಿದ್ದಾವೆ ಮತ್ತೆ ಈ ಎಲ್ಲ ಒತ್ತಡದಿಂದಾಗಿ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಐವತ್ತಕ್ಕೂ ಹೆಚ್ಚು ಸಾವುಗಳಾಗಿದ್ದಾವೆ ಮತ್ತೆ ಇಷ್ಟೆಲ್ಲ ಕೆಲಸ ಮಾಡ್ತಾ ಇದ್ರು ಕೂಡ ನಮ್ಮ ಮೇಲಾಧಿಕಾರಿಗಳು ಅಮಾನತು ಆದೇಶವನ್ನು ಮಾಡೋದು ನೋಟಿಸ್ಗಳನ್ನು ಕೊಡೋದು ಎದುರಿಸುವ ತಂತ್ರವನ್ನ ಮಾಡ್ತಾ ಇದ್ದಾರೆ ಅದಲ್ಲದೆ ಈಗ ಭಾನುವಾರ ಮತ್ತು ಶನಿವಾರ ಎರಡು ದಿನ ರಜೆ ಇರುವ ಸಂದರ್ಭದಲ್ಲಿ ಎರಡನೇ ಶನಿವಾರ ನಾಲ್ಕನೇ ಶನಿವಾರ ರಜೆ ಇರುವ ಸಂದರ್ಭದಲ್ಲಿ ದಿನನೇ ರಾತ್ರಿ ಎಂಟು ಗಂಟೆಗೆ ಒಂಬತ್ತು ಗಂಟೆಗೆ ಗೂಗಲ್ ಮೀಟ್ ಮಾಡಿ ಈ ಎರಡು ದಿನಗಳ ಕಾಲಾವಕಾಶ ಈ ಎರಡು ದಿನ ಏನು ಐತಲ್ಲ ಎರಡು ದಿನದಲ್ಲಿ ಈ ತರ ಕೆಲಸ ಇದೆ ಇದು ಎನಿ ಕಂಡೀಷನ್ ನೀವು ಮಾಡಲೇಬೇಕು ಅನ್ನುವಂಥ ಒತ್ತಡಗಳನ್ನು ಹಾಕ್ತಾ ಇದ್ದಾರೆ ಇವೆಲ್ಲದರ ವಿರುದ್ಧವಾಗಿ ನಮ್ಮ ಇವೆಲ್ಲ ಬೇಡಿಕೆಗಳು ಈಡೇರುವವರೆಗೂ ಕೂಡ ನಾವು ಈ ಮುಷ್ಕರವನ್ನು ಕೈ ಬಿಡುವುದಿಲ್ಲ ಇವತ್ತು ರಾಜ್ಯಾದಂತ ಎಲ್ಲ ತಾಲೂಕುಗಳಲ್ಲಿ ನಾವು ಮುಷ್ಕರವನ್ನ ಮಾಡ್ತಾ ಇದ್ದೇವೆ ನಾಳೆಯ ದಿನ ಇಪ್ಪತ್ತೇಳು ಒಂಬತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ಎಲ್ಲ ರಾಜ್ಯದ ಮೂವತ್ತೊಂದು ಜಿಲ್ಲೆಗಳಲ್ಲಿ ಮಾನ್ಯ ಜಿಲ್ಲಾಧಿಕಾರಿಗಳ ಕಚೇರಿಗಳ ಮುಂದೆ ನಮ್ಮ ಇಡೀ ಗ್ರಾಮ ಆಡಳಿತಾಧಿಕಾರಿಗಳ ಸಂಘವು ಮುಷ್ಕರವನ್ನ ಮಾಡುತ್ತೆ ಇಪ್ಪತ್ತೇಳನೇ ತಾರೀಕು ಕೂಡ ಹಿಡಿಯರ್ಲಿಲ್ಲ ಅಂದ್ರೆ ಮುಂದಿನ ಮುಂದಿನ ದಿನಮಾನಗಳಲ್ಲಿ ನಾವು ಫ್ರೀಡಂ ಪಾರ್ಕ್ ಹೋರಾಟ ಕೂಡ ಸಿದ್ಧರಿದ್ದೇವೆ ಇವೆಲ್ಲ ಬೇಡಿಕೆ ಈಡೇರುವವರೆಗೂ ನಾವು ಹೋರಾಟವನ್ನು ಹಿಂದೆ ಪಡೆಯುವ ಪ್ರಮೇಯವೇ ಇಲ್ಲ ಮಾತೇ ಇಲ್ಲ ಎಂಬುದನ್ನು ಈ ಮೂಲಕ ನಾವು ತಿಳಿಸ್ತಾ ಇದ್ದೇವೆ ಗ್ರಾಮ ಆಡಳಿತಾಧಿಕಾರಿಗಳ ಕೇಂದ್ರ ಸಂಗರಿ ಕಂದಾಯ ಭವನ ಕೆಂಪೇಗೌಡ ರಸ್ತೆ ಬೆಂಗಳೂರು ತಾಲೂಕು ಘಟಕ ಏಳ್ಕಲ್ ವತಿಯಿಂದ ರಾಜ್ಯ ಸಂಘದ ಕಾರ್ಯಕಾರಿಣಿಯ ಸಭೆಯ ನಿರ್ಣಯದಂತೆ ವಿವಿಧ ಬೇಡಿಕೆಗಳ ಈಡೇರಿಕೆಗಾಗಿ ಅನಿರ್ದಿಷ್ಟಾವಧಿ ಮುಷ್ಕರವನ್ನು ಇವತ್ತು ನಾವೆಲ್ಲರೂ ಕರ್ನಾಟಕ ರಾಜ್ಯಾದಂಥ ಎಲ್ಲ ತಾಲೂಕು ಕಚೇರಿಗಳ ಮುಂದೆ ನಾವು ಮುಷ್ಕರವನ್ನು ಇದ್ದೇವೆ ನಾವು ದಿನಾಂಕ ಇಪ್ಪತ್ತ್ಮೂರನೇ ತಾರೀಕು ಒಂಬತ್ತನೇ ತಿಂಗಳದಂದು ನಾವು ಮುಷ್ಕರವನ್ನು ಮಾಡ್ತೀವಿ ಅಂಥೇಳಿ ಮಾನ್ಯ ಪ್ರಧಾನ ಕಾರ್ಯದರ್ಶಿಗಳಿಗೆ ಈಗಾಗಲೇ ನಾವು ಮನವಿಯನ್ನು ಕೊಟ್ಟಿದ್ದೇವೆ ನಮ್ಮ ಬೇಡಿಕೆಗಳು ಏನಪ್ಪ ಅಂದ್ರೆ ಮೊಬೈಲ್ ಆ್ಯಪ್ ಮತ್ತು ವೆಬ್ ಅಪ್ಲಿಕೇಶನ್ಗಳ ಮೂಲಕ ಆಗುತ್ತಿರುವ ಸಮಸ್ಯೆಗಳ ಬಗ್ಗೆ ನಾವು ಈಗಾಗಲೇ ಇಪ್ಪತ್ತ್ಮೂರನೇ ತಾರೀಕಿನಿಂದಲೇ ನಾವು ಐದು ಆರು ಆ್ಯಪ್ಗಳ ಕೆಲಸವನ್ನು ಈಗಾಗಲೇ ಸ್ಥಗಿತಗೊಳಿಸಿದ್ದೇವೆ ಆಧಾರ್ ಸೀಡಿಂಗ್ ಲ್ಯಾಂಡ್ ಬೇಡ್ ಬಗರುಕೋಮ್ ಹಕ್ಕು ಪತ್ರ ನಮೂನೆ ಮತ್ತು ಒಂದು ಮತ್ತು ಐದು ಭೌತಿ ಆಂದೋಲನ ಆ್ಯಪ್ ಈ ಈ ಆ್ಯಪ್ಗಳ ಕೆಲಸವನ್ನು ನಾವು ಈಗಾಗಲೇ ಇಪ್ಪತ್ತ್ಮೂರನೇ ತಾರೀಕಿಂದಲೇ ನಾವು ಸ್ಥಗಿತಗೊಳಿಸಿದ್ದೇವೆ ಇಂದಿನಿಂದ ನಾವು ಲೇಖನಿ ಸಹಿತ ಲೇಖನಿಯನ್ನು ಕೂಡ ಸ್ಥಗಿತಗೊಳಿಸುವುದರ ಮೂಲಕ ನಾವು ಇವತ್ತು ಮುಷ್ಕರವನ್ನ ಮಾಡ್ತಾ ಇದ್ದೇವೆ ನಮಗೆ ಯಾವುದೇ ಮೂಲಭೂತ ಸೌಲಭ್ಯಗಳಿಲ್ಲದೆ ನಮಗೆ ನೂರಾರು ಸಾವಿರಾರು ಕೆಲಸಗಳನ್ನ ನಮ್ಮ ಮೇಲಾಧಿಕಾರಿಗಳು ವಹಿಸ್ತಾ ಇದ್ದಾರೆ ನಮಗೆ ಒಂದು ಕಚೇರಿಯ ವ್ಯವಸ್ಥೆ ಎಲ್ಲ ಕೂಡ್ಲಿಕ್ಕೆ ಮೂಲಭೂತ ಸೌಕರ್ಯಗಳಾದ ಮತ್ತೆ ಟೇಬಲ್ ಕುರ್ಚಿಗಳು ಅಲ್ಮಿನಾಗಳು ಲ್ಯಾಪ್ಟಾಪು ಪ್ರಿಂಟರ್ ಆಗಲಿ ಸ್ಕ್ಯಾನರ್ಗಳಾಗಲಿ ತದನ ಗೂಗಲ್ ಕ್ರೋಮ್ ಬುಕ್ ಆಗಲಿ ಈ ಯಾವುದೇ ಸೌಲಭ್ಯಗಳನ್ನ ಕೊಡದೆ ಕೂಡ ನಮಗೆ ನೂರಾರು ಕೆಲಸಗಳನ್ನ ನಾವು ವೆಬ್ ಅಪ್ಲಿಕೇಶನ್ಗಳ ಆಗಲಿ ಆ್ಯಪ್ಗಳ ಮೂಲಕವಾಗಲಿ ನಾವು ಮಾಡ್ತಾ ಇದ್ದೇವೆ ಇದಲ್ಲದೆ ಕೂಡ ನಮಗೆ ಮೇಲಾಧಿಕಾರಿಗಳು ಬೆಳಿಗ್ಗೆ ಆರು ಗಂಟೆಯ ನಂತರ ಕೆಲಸವನ್ನು ಪ್ರಾರಂಭ ಮಾಡಲು ತಿಳಿಸ್ತಾರೆ ಸರ್ಕಾರದ ಆದೇಶ ಬೆಳಿಗ್ಗೆ ಹತ್ತು ಗಂಟೆಯಿಂದ ಐದು ಗಂಟೆಯವರೆಗೆ ಕೆಲಸ ಮಾಡಬೇಕಂತ ಇರುವುದು ಆದರೆ ನಮಗೆ ನಮ್ಮ ಕೆಲಸ ಬೆಳಿಗ್ಗೆ ಆರು ಗಂಟೆಯಿಂದ ಪ್ರಾರಂಭವಾಗಿ ರಾತ್ರಿ ಹತ್ತು ಗಂಟೆಯವರೆಗೆ ನಮಗೆ ಕೆಲಸ ಕೇಳ್ತಾ ಇದ್ದಾರೆ ನಮ್ಮ ಸಭೆಗಳು ಯಾವಾಗಲೂ ರಾತ್ರಿ ಎಂಟು ಗಂಟೆ ಎಂಟು ಗಂಟೆಯ ನಂತರ ಇರ್ತವೆ ಗೂಗಲ್ ಮೀಟ್ಗಳಾಗಲಿ ವಾಟ್ಸಪ್ ಮೂಲಕ ಆಗಲಿ ನಮ್ಮ ಎಲ್ಲ ಸಭೆಗಳು ಏನಿರ್ತಾವಲ್ಲ ಅವೆಲ್ಲ ರಾತ್ರಿ ಎಂಟು ಗಂಟೆಯ ನಂತರ ಇರೋದರಿಂದ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಎರಡರಿಂದ ಮೂರು ಪ್ರಕರಣಗಳು ಡೈವರ್ಸ್ ಹಂತಕ್ಕೆ ಹೋಗಿರುವಂಥ ಪ್ರಕರಣಗಳಿದ್ದಾವೆ ಮತ್ತು ಈ ಎಲ್ಲ ಒತ್ತಡದಿಂದಾಗಿ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಐವತ್ತಕ್ಕೂ ಹೆಚ್ಚು ಸಾವುಗಳಾಗಿದ್ದಾವೆ ಮತ್ತೆ ಇಷ್ಟೆಲ್ಲ ಕೆಲಸ ಮಾಡ್ತಾ ಇದ್ರು ಕೂಡ ನಮ್ಮ ಮೇಲಾಧಿಕಾರಿಗಳು ಅಮಾನತು ಆದೇಶವನ್ನು ಮಾಡೋದು ನೋಟಿಸ್ಗಳನ್ನು ಕೊಡೋದು ಹೆದರಿಸುವ ತಂತ್ರವನ್ನ ಮಾಡ್ತಾ ಇದ್ದಾರೆ ಅದಲ್ಲದೆ ಈಗ ಭಾನುವಾರ ಮತ್ತು ಶನಿವಾರ ಎರಡು ದಿನ ರಜೆ ಇರುವ ಸಂದರ್ಭದಲ್ಲಿ ಎರಡನೇ ಶನಿವಾರ ನಾಲ್ಕನೇ ಶನಿವಾರ ರಜೆ ಇರುವ ಸಂದರ್ಭದಲ್ಲಿ ದಿನನೇ ರಾತ್ರಿ ಎಂಟು ಗಂಟೆಗೆ ಒಂಬತ್ತು ಗಂಟೆಗೆ ಗೂಗಲ್ ಮೀಟ್ ಮಾಡಿ ಈ ಎರಡು ದಿನಗಳ ಕಾಲಾವಕಾಶ ಈ ಎರಡು ದಿನ ಏನು ಐತಲ್ಲ ಎರಡು ದಿನದಲ್ಲಿ ಈ ತರ ಕೆಲಸ ಇದೆ ಇದು ಎನಿ ಕಂಡೀಷನ್ ನೀವು ಮಾಡಲೇಬೇಕು ಅನ್ನುವಂಥ ಒತ್ತಡಗಳನ್ನು ಹಾಕ್ತಾ ಇದ್ದಾರೆ ಇವೆಲ್ಲದರ ವಿರುದ್ಧವಾಗಿ ನಮ್ಮ ಇವೆಲ್ಲ ಬೇಡಿಕೆಗಳು ಈಡೇರುವಗೂ ಕೂಡ ನಾವು ಈ ಮುಷ್ಕರವನ್ನ ಕೈ ಬಿಡುವುದಿಲ್ಲ ಇವತ್ತು ರಾಜ್ಯದಂತ ಎಲ್ಲ ತಾಲೂಕುಗಳಲ್ಲಿ ನಾವು ಮುಷ್ಕರವನ್ನ ಮಾಡ್ತಾ ಇದ್ದೇವೆ ನಾಳೆಯ ದಿನ ಇಪ್ಪತ್ತೇಳು ಒಂಬತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ಎಲ್ಲ ರಾಜ್ಯದ ಮೂವತ್ತೊಂದು ಜಿಲ್ಲೆಗಳಲ್ಲಿ ಮಾನ್ಯ ಜಿಲ್ಲಾಧಿಕಾರಿಗಳ ಕಚೇರಿಗಳ ಮುಂದೆ ನಮ್ಮ ಇಡೀ ಗ್ರಾಮ ಆಡಳಿತಾಧಿಕಾರಿಗಳ ಸಂಘವು ಮುಷ್ಕರವನ್ನ ಮಾಡುತ್ತೆ ಇಪ್ಪತ್ತೇಳನೇ ತಾರೀಕು ಕೂಡ ಹಿಡಿಯಲಿಲ್ಲ ಅಂದ್ರೆ ಮುಂದಿನ ದಿನಮಾನಗಳಲ್ಲಿ ನಾವು ಫ್ರೀಡಂ ಪಾರ್ಕ್ ಹೋರಾಟ ಕೂಡ ಸಿದ್ಧರಿದ್ದೇವೆ ಇವೆಲ್ಲ ಬೇಡಿಕೆ ಹಿಡಿಯುವವರೆಗೂ ನಾವು ಹೋರಾಟವನ್ನು ಹಿಂದೆ ಪಡೆಯುವ ಪ್ರಮೇಯವೇ ಇಲ್ಲ ಮಾತೇ ಇಲ್ಲ ಎಂಬುದನ್ನು ಈ ಮೂಲಕ ನಾವು ತಿಳಿಸ್ತಾ ಸನಾ ಸಣಾ ಟಿವಿಯನ್ನು ನೋಡಿ ಲೈಕ್ ಮಾಡಿ ಸಬ್ಸ್ಕ್ರೈಬ್ ಮಾಡದೇ ಮತ್ತು ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ